Sir, movie ಹೇಗಿತ್ತು ಸರ್?
ಸೂಪರ್, ತುಂಬ ಚೆನ್ನಾಗಿದೆ. ಈಗಿನ ಜನ್ರೇಷನ್ಗೆ ಯಾವ ಥರ ಲವ್ ಮಾಡ್ತಾ ಇದ್ದಾರೆ, ಮತ್ತು ಅದರಲ್ಲೂ ತುಂಬ ಹುಡುಗರೇ ಮುಗ್ಧ ಮನಸ್ಸಿಂದ ಲವ್ ಮಾಡಿದ್ರು ಮೋಸ ಹೋಗ್ತಿದ್ದಾರೆ. ಈ ಆ ಮೋಸ ಹೋಗ್ದಂಥ ಹುಡುಗಿನೇ ಯಾವ ಥರ ಇದು ಅವ್ರ ಲೈಫ್ಗೆ ಮತ್ತೊಬ್ಬರು ಬಂದಾಗ ಯಾರನ್ನು ಮ್ಯಾನೇಜ್ ಮಾಡಬೇಕು ಮತ್ತು ಆ ಪ್ರೀತಿ, ನಿಜವಾದ ಪ್ರೀತಿ ಯಾರು ಕೊಡಬೇಕು ಅನ್ನೋದನ್ನು ಕಲ್ಟ್ ಮೂವಿಯಲ್ಲಿ ನಿಜವಾದ ಚೆನ್ನಾಗಿ ತೋರಿಸಿದ್ದಾರೆ. ಚೆನ್ನಾಗಿದೆ.
Thank you sir.
Super movie sir, movie super.
Sir, movie ಹೇಗಿದೆ?
ಚೆನ್ನಾಗಿದೆ.
ಸರ್, ಮೂವಿ ಹೇಗಿದೆ ಸರ್?
ಗುಡ್.
Super Super.
movie. ಇನ್ನೊಂದ್ಸಲಿ.
ಮೂವಿ ಹೇಗಿದೆ ಸರ್?
ಬ್ರೋ, ಚೆನ್ನಾಗಿತ್ತು. ಆದರೆ ಟ್ರೂ ಲವ್ಗೆ ಇರೋ ಬೆಲೆನೇ ತೆಗ್ದ್ಬಿಟ್ಟವ್ರೆ ಒಂಥರ ಹಂಗೆ.
ಓಕೆ ಓಕೆ ಮ್ಯಾಮ್, ಮೂವಿ ಹೇಗಿತ್ತು ಮ್ಯಾಮ್?
ಚೆನ್ನಾಗಿತ್ತು. ಚೆನ್ನಾಗಿದೆ.
ಓಕೆ ಸರ್, ಮೂವಿ ಹೇಗಿತ್ತು?
ಸ್ಟೋರಿ ಚೆನ್ನಾಗಿದೆ ಸರ್. ತುಂಬ
ಜೈದ್ ಖಾನ್ ಅವರು ಹೇಗೆ ಅಭಿನಯಿಸಿದ್ದಾರೆ?
ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟಿಂಗ್. ಮೂವಿ ಮಾತ್ರ ಸೂಪರ್ ಚೆನ್ನಾಗಿದೆ. Thank you. ಲೈಫಲ್ಲಿ ಸಿಕ್ಕಿದ್ರೆ ಗೀತಾ ಅಂತ ಹುಡುಗಿ ಮಾತ್ರ ಬೇಡ, ಗೀತಾ ಅಂತ ಹುಡುಗಿನೇ ಸಿಕ್ಕಲಿ. ಫಿಲಮ್ ಚೆನ್ನಾಗಿದೆ. Thank you.
Bro, movie ಹೇಗಿತ್ತು ಬ್ರೋ?
ಚೆನ್ನಾಗಿದೆ ಬ್ರೋ. ಚೆನ್ನಾಗಿದೆ ಬ್ರೋ.
ಚೆನ್ನಾಗಿದೆ ಬ್ರೋ.
ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಚೆನ್ನಾಗಿದೆ bro.
Okay, thank you. Ma'am, movie ಹೇಗಿತ್ತು ಮ್ಯಾಮ್?
ಹೇಳಪ್ಪ.
Okay, thank you ma'am. Movie ಹೇಗಿತ್ತು ಮ್ಯಾಮ್? ಸರ್, ಮೂವಿ ಹೇಗಿತ್ತು ಸರ್?
ಸರ್, ಚೆನ್ನಾಗಿತ್ತು.
ಮ್ಯಾಮ್, ಮೂವಿ ಹೇಗಿತ್ತು ಮ್ಯಾಮ್? ಮೂವಿ?
ಮೂವಿ ತುಂಬ ಚೆನ್ನಾಗಿತ್ತು.
ಚೆನ್ನಾಗಿದೆ.
ಹ್ಞೂ, ಇಷ್ಟ ಆಯಿತು. ರಚಿತನ ಆ್ಯಕ್ಟು ತುಂಬ ಚೆನ್ನಾಗಿತ್ತು.
Okay, thank you.
Ma'am, movie ಹೇಗಿತ್ತು ಮ್ಯಾಮ್?
ಚೆನ್ನಾಗಿದೆ sir. Different life love story ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು.
ತುಂಬ ಚೆನ್ನಾಗಿದೆ love story, super acting ಚೆನ್ನಾಗಿದೆ, ಕ್ಯಾಮ್ರಾ ತುಂಬ ಚೆನ್ನಾಗಿದೆ.
ಓಕೆ.
ಕೊರಿಯೋಗ್ರಫಿ ತುಂಬ ಚೆನ್ನಾಗಿದೆ.
Okay, thank you.
Thank you.
Ma'am, movie ಹೇಗಿತ್ತು ಮ್ಯಾಮ್?
ಚೆನ್ನಾಗಿತ್ತು.
Girl won't chase, don't give her my digits. Them man get I lives it. When I see girl, I want I dips it. Addicted to back like crack, don't get it, I fidget.